ಮೊದಲನೇ ಪತ್ರಿಕಾಗೋಷ್ಠಿ ನಿಮ್ಮ ಮುಂದೆ ಕರೀತಾ ಇದ್ದೇನೆ. ಒಂದು ತೆರೆದ ಪುಸ್ತಕ ನನ್ನ ಜೀವಮಾನ. ನನ್ನ ಹೆಂಡತಿಯ ಕುತ್ತಿಗೆಯಲ್ಲಿದ್ದ ಮಾಂಗಲ್ಯ ಸರ ಇವತ್ತು ಕಾರ್ಪೊರೇಷನ್ ಬ್ಯಾಂಕಲ್ಲಿದೆ. ಯಾವ ಸದಸ್ಯರಿಗಾದ್ರೂ ಇಂಥ ಪರಿಸ್ಥಿತಿ ಬಂದಿದೆಯಾ? ಇಷ್ಟು ಪ್ರಾಮಾಣಿಕವಾಗಿ ನಾನು Belthangady ನಗರದಲ್ಲಿ ಒಬ್ಬ ಸದಸ್ಯನಾಗಿ ಯಾರಿಗೂ ಆರೋಪ ಹೊರಿಸದೆ, ಯಾರ ಮೇಲೂ ನಾನು ಅವ್ಯಾಚ ಶಬ್ದಗಳಿಂದ ನಿಂದಿಸದೆ ಪ್ರಾಮಾಣಿಕವಾಗಿ ಬಂದು ಇವತ್ತು ನನಗೆ ಪಟ್ಟ ಕಟ್ಟಿದ್ದು ಭ್ರಷ್ಟಾಚಾರಿ, ಬ್ರೋಕರ್. ಇದರ ಮಧ್ಯೆ ದೇವಿ ನೋಡಿಕೊಳ್ಳಿ ಅಂತ ಹೇಳುವ ನನ್ನ ಮೇಲೆ ಹಾಕುವಂಥದ್ದು. ನನ್ನ ಮನೆ ಪರಿಶೀಲನೆ ಮಾಡಿ, ನನ್ನ ಖಾತೆಯನ್ನು ಪರಿಶೀಲನೆ ಮಾಡಿ, ದೇಶದಲ್ಲಿ ಒಂದೇ ಒಂದು ಹಿಡಿ ನನ್ನಲ್ಲಿದ್ದರೆ ನನ್ನ ಮೇಲೆ ಯಾವ ಕ್ರಮ ಬೇಕಾದ ನಗರ ಪಂಚಾಯತ್ ಸದಸ್ಯರನ್ನು ನನ್ನ ರದ್ದುಪಡಿಸಲಿ. ನಾನು ಆದರೆ ಪ್ರಾಮಾಣಿಕತೆಯಲ್ಲಿ ರಾಜಿ ಮಾಡಿಕೊಂಡ ವ್ಯಕ್ತಿ ಅಲ್ಲ, ಸತ್ಯ ಧರ್ಮದ ರಾಜಕೀಯದಲ್ಲೇ ಬಂದಿದ್ದೇನೆ. ಇನ್ನು ಇದಕ್ಕಿಂತ ಮುಕ್ತವಾಗಿ ಹೇಳುವಂತ ಯಾವ ವಿಚಾರವಿಲ್ಲ. ನನ್ನ ಆತ್ಮಸಾಕ್ಷಿಯಾಗಿ ಬಂದಂತ ಮಾತುಗಳನ್ನ ಇವತ್ತು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಹರಾಜಿಗೆ ಬಂದಿತ್ತು. ಬರುವುದಕ್ಕೆ 2 ತಿಂಗಳ ಮೊದಲು, ಸುಮಾರು ಏಪ್ರಿಲ್ ತಿಂಗಳಿರ್ಬೋದು, ನನಗೆ ಸಹಾಯ ಹಸ್ತ, ನನಗೆ ಬೆನ್ನೆಲುಬಾಗಿ ಸೋತಾಗ ಕೈ ಎತ್ತಲಿಕ್ಕೆ ನಿಮ್ಮೊಂದಿಗೆ ನಾವಿದ್ದೇವೆ, ನಿಮ್ಮ ಪ್ರಾಮಾಣಿಕತೆಗೆ ನಾವಿದ್ದೇವೆ ಜಗದೀಶ್ ಅವರೇ, ಬನ್ನಿ ನಮ್ಮ ಪಕ್ಷಕ್ಕೆ ಅಂತ ಕರೆದಂತ ಒಬ್ಬ ವ್ಯಕ್ತಿ ನಮ್ಮ ಈಗಿನ ಶಾಸಕರು. ಜಗದೀಶರೇ, ನಾನಿದ್ದೇನೆ, ಎಲ್ಲ ನಿಮ್ಮ ಕಷ್ಟ ಗೊತ್ತು, ನಿಮ್ಮ ಪ್ರಾಮಾಣಿಕತೆಗೆ ನಾನು ಮೆಚ್ಚಿದ್ದೇನೆ, ಬನ್ನಿ ನೀವು ಆ ಸಾಲ ತೀರಿಸಿ ಆ ಮನೇಲಿ ಇರಿ, ನಿಮಗೆ 2 ಮಕ್ಕಳಿದ್ದಾರೆ, ಅವ್ರ ಜೊತೆ ಚೆನ್ನಾಗಿರಿ ಅಂತ ಆಶ್ವಾಸನೆ ಕೊಟ್ಟವರು, ನನಗೆ ಶಕ್ತಿ ತುಂಬಲಿಕ್ಕೆ ಬಂದವರು ಅವರು. ಸಹಾಯ ಅಂತ ತಗೊಳ್ಳಿ ಅಥವಾ ಮತ್ತೆ ಅದು ಹಿಂತಿರುಗಿಸಿ ಅಂತ ಹೇಳಿದವರು. ನಾನು ಕಡಾಖಂಡಿತವಾಗಿ ಬೇಡ ಸರ್, ನನ್ನಿಂದ ನೀವು ಕೆಟ್ಟ ಹೆಸರು ತಗೊಳ್ಳೋದು ಬೇಡ. ಇವತ್ತು ಭ್ರಷ್ಟಾಚಾರ ಅಂತೇಳಿ ನಾಳೆ ಹೇಳುವವರು ಇರ್ತಾರೆ. ಆಗ ತಾಲೂಕು ಅಧ್ಯಕ್ಷರು ಕೂಡ ನನಗೆ ಸಪೋರ್ಟಿವ್ ಆಗಿ ಮಾತಾಡಿ, ಇಲ್ಲ ಜಗದೀಶಣ್ಣ, ನೀವು ಇಷ್ಟು ಒದ್ದಾಡುವಾಗ ನಾವು ಕೊಡುವಂಥವನ್ನು ಯಾಕೆ ನೀವು ತಿರಸ್ಕಾರ ಮಾಡ್ತೀರಾ? ಸಂಜೆಯ ಒಳಗೆ ಕೊಡ್ತೇವೆ, ನಾಳೆ ಬ್ಯಾಂಕಿನ ಎಲ್ಲ ಸಾಲವನ್ನು ತೀರಿಸಿ. ಆಗ ಇವರದೇ ಸೊಸೈಟಿಯಲ್ಲೂ 60,000 ಸಾಲ ಇತ್ತು.
ಆಗ ನಾನು ಹೇಳಿದೆ, ನೀವು ಇವತ್ತಿಗೆ ಸಹಾಯ ಮಾಡಲಿಕ್ಕೆ ಬಂದಿದೆ 1 ಲಕ್ಷ ಅಲ್ಲ, ಸುಮಾರು 28 ಲಕ್ಷ. ಅದೇ ನನ್ನ ರಹಿತ ಯಾವ ಪಕ್ಷಕ್ಕೆ ಒಂದು ಶಬ್ದವನ್ನು ಹೇಳದೆ ನನಗೆ ಸಹಾಯ ಮಾಡಲಿಕ್ಕೆ ಬಂದವರು ಅವತ್ತು ನಮ್ಮ ಶಾಸಕರು. ಅದು ನಾನು ಸಾಯುವವರೆಗೂ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗೆಂತ ಅವತ್ತು ನಾನು ತಕೊಳ್ಳದೇ ಇದ್ದೆ. ನಮ್ಮ ಎಲ್ಲ ಸದಸ್ಯರ ಒತ್ತಾಯ ಇತ್ತು. ಮಾಜಿ ಅಧ್ಯಕ್ಷರು, ಈಗಿನ ಅಧ್ಯಕ್ಷರು ಕೂಡ ಹೇಳಿದ್ರು, ಜಗದೀಶಣ್ಣ ತಗೊಳ್ಳಿ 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 ಅಂತ. ಬೇಡ ಅಧ್ಯಕ್ಷರೇ, ನೀವು ಆ ಒಂದು ಗೌರವ, ವಿಶ್ವಾಸ, ಪ್ರಾಮಾಣಿಕತೆಯನ್ನು ಗುರುತಿಸಿ ಸಹಾಯ ಮಾಡಲಿಕ್ಕೆ ಬಂದ್ರಲ್ಲ, ಅದು ಯಾವತ್ತೂ ನಾನು ಮರೆಯುವುದಿಲ್ಲ. ನನ್ನ ಪಕ್ಷ ಬೇರೆ, ನಿಮ್ಮ ಪಕ್ಷ ಬೇರೆ, ಆದರೆ ಇಲ್ಲಿ ಪಕ್ಷ ನೋಡಲಿಲ್ಲ, ಪ್ರಾಮಾಣಿಕತೆಯನ್ನು ನೋಡಿದ್ರಿ. ನನಗೆ ಬೇಡ, ನನ್ನಿಂದಾಗಿ ಒಬ್ಬ ಶಾಸಕನಿಗೆ ಕೆಟ್ಟ ಹೆಸರು ಬರಬಾರ್ದು ಅಂತೇಳಿ ನಾನು ಆ ದಿವಸ ತಗೊಳ್ಳಿಲ್ಲ. ಒಂದು ವೇಳೆ ನಾನು ಆ ದಿವಸ ಅವರು ಕೊಟ್ಟಂತ ಕೊಡ್ಲಿಕ್ಕೆ ಬಂದಂತ ಹಣವನ್ನು ಕೊಡಿ ಅಂತ ತಕೊಂಡು ನಾನು ಎಲ್ಲ ಬ್ಯಾಂಕ್ ಸೊಸೈಟಿಗಳು ಸಾಲ ತೀರಿಸಿ ಇವತ್ತು ಸುದೆಮುಗರ್ನ ಅದೇ ಸಾಲ ಮಾಡಿ ಕಟ್ಟಿದ ಮನೆಯಲ್ಲಿ ಇದ್ದಿದ್ರೆ ಇವತ್ತು ನಾನು ಭ್ರಷ್ಟಾಚಾರಿ ಆಗ್ತಿದ್ದೆ. ಈಗ ಅಧ್ಯಕ್ಷರು ನನ್ನ ಭ್ರಷ್ಟಾಚಾರದ ಪಟ್ಟ ಕಟ್ಟಿದ್ದಕ್ಕೆ ನಾನು ಒಪ್ಪಿಕೊಳ್ತಿದ್ದೆ. ಭ್ರಷ್ಟಾಚಾರ ಮಾಡಿದ್ನ ನಾನು, ಅವರಿಗಿನ ದುಡ್ಡು ತಗೊಂಡ, ಅವರ ದೊಡ್ಡ ಗುಣವನ್ನು ಯಾವತ್ತೂ ಮರೀಲಿಕ್ಕಿಲ್ಲ. ಆದರೆ ಇದೆಲ್ಲ ಗೊತ್ತಿದ್ದು ನಮ್ಮ ಅಧ್ಯಕ್ಷರು ನನಗೆ ಭ್ರಷ್ಟಾಚಾರದ ಪಟ್ಟ ಕಟ್ಟಿದ್ರು. ಏನಿದೆ ನನ್ನಲ್ಲಿ? ಮನೆ ಹೋಯ್ತು, ಎಲ್ಲವೂ ಹೋಯ್ತು. 32 ವರ್ಷದ ಒಂದು ವಾಹನ ಇದೆ ನನ್ನ ಹತ್ರ, 15 ವರ್ಷದ ಒಂದು ಹಳೆ ಸ್ಕೂಟಿ ಇದೆ. ನನ್ನ ಹೆಂಡತಿ ಮಕ್ಕಳ ಹತ್ರ ಯಾವುದೂ ಇಲ್ಲ. ಇವತ್ತು ನನ್ನ ಖಾತೆಯಲ್ಲಿ ನೋಡಿದ ಒಂದು 18,000 ರೂಪಾಯಿ ದುಡ್ಡಿಲ್ಲ, ನನ್ನದಂತ ಯಾವುದೂ ಇಲ್ಲ ಅದರಲ್ಲಿ. ಇವತ್ತಿನವರೆಗೂ ನನ್ನ ಹೆಂಡತಿ ಮಕ್ಕಳಿಗೆ ನಾನು ಯಾವುದನ್ನೂ ತೆಗೆದುಕೊಳ್ಳಲಿಲ್ಲ. ನಾನು ಸದಾ ಸೋಷಿಯಲ್ ಸರ್ವಿಸ್, ನಾನು, ನನ್ನ ಪಂಚಾಯತ್, ನಮ್ಮ ನಾಯಕರು, ಈ ಸೊಸೈಟಿ, ಈ ಸಮಾಜದಲ್ಲಿ ನಾನು ಕೆಟ್ಟ ಹೆಸರು ತಗೊಂಡು ಹೋಗಬಾರ್ದು. ನಾನು Belthangady ಗೆ 1991ರಲ್ಲಿ ಬರುವಾಗ ಒಂದು ಬ್ಯಾಗ್ ಇಟ್ಕೊಂಡು ಬಂದಿದ್ದೆ, ನನ್ನ ಹತ್ರ ಏನೂ ಇರಲಿಲ್ಲ.
ಈಗ ಇದ್ದದನ್ನೂ ಹೋಯ್ತು. ಇನ್ನು ನಾನು ಹೋಗುವಾಗ ಬರಿಗೈಯಲ್ಲೇ ಹೋಗುದು, ಯಾರು ತಗೊಂಡು ಹೋಗುದಿಲ್ಲ. ಆದ್ರೆ ಎಲ್ಲರೂ ಮನೆ ಮಠ ಇಟ್ಕೊಂಡು ಹೋಗ್ತಾರೆ. ಬಟ್ ನಾನು ಬಾಡಿಗೆ ಮನೆಯಲ್ಲಿ ಇದ್ದು ಹೋಗುವವನು. ನಿಮಗೂ ಸ್ಮಶಾನಕ್ಕೆ ಹೋಗ್ಲಿಕ್ಕಿದೆ ಅಂತ ಹೇಳಿದ್ರು. ಇದೆ, ನಾನು ಸ್ಮಶಾನಕ್ಕೆ ಹೋಗ್ಬೋದು, ಅಥವಾ ನನ್ನ ಈ ಶರೀರವನ್ನ, ಈ ಶಕ್ತಿಯನ್ನ Belthangady ನಗರಕ್ಕೆ ಏನು ಸಾರ್ವಜನಿಕ ಸೇವೆಗೆ ಮುಡಿಪಾಗಿಟ್ಟಿದ್ನೋ ಈ ಶರೀರವನ್ನು ಕೂಡ ನಾನು ಆಸ್ಪತ್ರೆಗಳಿಗೆ ದಾನ ಕೊಡುವ ಚಿಂತನೆಯಲ್ಲೇ ನನಗಿದ್ದೇನೆ. ಆದ್ರೆ ಒಬ್ಬರನ್ನ ಹೀಯಾಳಿಸಿ ಮಾತಾಡುದು ಬಹಳ ನೋವು ತಂದಿದೆ. ನಾನೊಂದು ಮನವಿ, ಇದರ ಬಗ್ಗೆ ಬಸ್ ನಿಲ್ದಾಣದ ಸ್ವತ್ತುಗಳಿಗೆ ವರದಿ ಕೊಡಿ ಅಂತ. ಇವತ್ತು ಲಾರಿ ಹೋಯ್ತು, ನಾಳೆ ಇನ್ನೊಂದಿನ ಯಾವುದೋ ಒಂದು ವಾಹನದಲ್ಲಿ ಯಾವುದೋ ಒಂದು ವಸ್ತುವನ್ನು ತಗೊಂಡೋಗಿ ನಮ್ಮ ಕುಡಿಯೋ ನೀರಿಗೆ ಹಾಕಿದ್ರೆ ನಾಳೆ ಏನಾಗ್ಬೋದು ನಮ್ಮ ಪರಿಸ್ಥಿತಿ? ಗೇಟಿಗೆ ಬೀಗ ಇರುವಂಥದ್ದು ಮುಖ್ಯಾಧಿಕಾರಿಯವರ ಕೈಯಲ್ಲಿ, ಒಂದು ನೀರು ಶುದ್ಧೀಕರಣ ಕಾರ್ಯಾಗಾರದ ಮುಖ್ಯಸ್ಥರಲ್ಲಿ. ಹೀಗೆ ರಾತ್ರಿ ವಾಹನ ಕಳಿಸಿದ್ರೆ ನಾಳೆ ಹೆಚ್ಚು ಕಮ್ಮಿ ಆದ್ರೆ ಯಾರು ಮುಖ್ಯಾಧಿಕಾರಿಯವರೇ? ಏನೋ ಒಂದು ಅದರಲ್ಲಿ ಕೆಟ್ಟ ಘಟನೆ ನಡೀತು, ಯಾರಿದ್ದಾರೆ? ಮನವರಿಕೆ ಮಾಡಿದೆ, ನನಗೆ ವರದಿ ಕೊಡಿ. 13 ತಾರೀಕು ತನಕ ಅವರು ಕೊಡ್ಲಿಲ್ಲ. 13ಕ್ಕೆ ನಾನು ಕೊಟ್ಟರು, ಮತ್ತೆ 4 ದಿನ ಕಳೆದು ಅವರು ವರದಿ ಕೊಡ್ಲಿಲ್ಲ. ಹಾಗಾದರೆ ಮುಖ್ಯಾಧಿಕಾರಿ ಪೌರಾಡಳಿತ ನಿಯಮವನ್ನ ತಿಳಿದು ಬಂದಿದ್ರೆ ಇವತ್ತು ಸರ್ಕಾರದ ಸ್ವತ್ತುಗಳನ್ನ ಈ ರೀತಿ ನಿಯಮಬಾಹಿರವಾಗಿ ಬೇರೆ ಕಡೆ ಹಸ್ತಾಂತರ ಮಾಡ್ತಿರ್ಲಿಲ್ಲ. ಒಳ್ಳೆ ಕೆಲಸ ಮಾಡೋದಕ್ಕೆ ಉದ್ದೇಶ ಇದೆ, ಆ ನಿಯಮವನ್ನು ಪಾಲಿಸಿ ಅವರು ಮಾಡಬಹುದು. ಆಡಳಿತದ ಅನುಭವ ಇಲ್ಲದೆ ಇರುವವರಿಗೆ ಸರ್ಕಾರದ ನಿಯಮವನ್ನು ತಿಳಿಸಿ ಮಾಡುವಂಥದ್ದು ಮುಖ್ಯಾಧಿಕಾರಿಗಳ ಕರ್ತವ್ಯ. ಮುಖ್ಯಾಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಭಾಗವಹಿಸುವುದಿಲ್ಲ ಅಂತ ಹೇಳಿದ್ರು. ಅಂತ ಸಂದರ್ಭದಲ್ಲಿ ಕೂಡ ನಾನು ಅಲ್ಲಿ ನಿಂತಿದ್ದೆ, ಸಲಹೆ ಕೊಟ್ಟಿದ್ದೆ, ಇನ್ನಾದರೂ ಸಮಯಕ್ಕೆ ಸರಿಯಾಗಿ ಬನ್ನಿ ಅಂತ. ಇನ್ನೊಂದು ವಿಷಯಕ್ಕೆ ಬಂತು, ವಿಘ್ನೇಶ್ ಬಿಲ್ಡಿಂಗ್ ಎದುರುಗಡೆ ಮೇಜರ್ ಇಶ್ಯೂ, ಚರಂಡಿಯನ್ನು ಓಪನ್ ಮಾಡಲಿಕ್ಕೆ ಜಗದೀಶ್ವರ ಕಾರಣ. ವಿಕಾಸ್ ಬ್ಯಾಂಕಿನ ಮ್ಯಾನೇಜರಿಗೂ ಅವರಿಗೂ ಸಾಲ ಕೊಡ್ಲಿಲ್ಲ ಅಂತ ಹೇಳುವ ಒಂದು ದ್ವೇಷದಿಂದ ಅವರು ಮಾಡಿಸಿದ್ದು ಅಂತ. ಅಲ್ಲ ಅಧ್ಯಕ್ಷರೇ, ನಾನು 23ರಲ್ಲಿ ನನ್ನ ಮನೆ ಸೇಲ್ ಆದ ತಕ್ಷಣ ನಾನು ಎಲ್ಲ ಸೊಸೈಟಿಗಳ ಸಾಲವನ್ನು ತೀರಿಸುವ ಸಮಯಕ್ಕೆ ವಿಕಾಸ್ ಬ್ಯಾಂಕ್ ಅಧ್ಯಕ್ಷರಿದ್ದರು. ನಾನು 24,000 ರೂಪಾಯಿ ಸಾಲ ಇತ್ತು, 50,000 ಸಾಲ ಸಿಗದೆ ಅದನ್ನು ತೀರಿಸಿದೆ. ಅವರು ಆಗಲೇ NOC ಕೊಟ್ಟರು. ಆವತ್ತು ನಾನು ವಿಶ್ ಮಾಡಿ ಬಂದಿದ್ದೇನೆ, ಸರ್ ತುಂಬ thanks, ಇನ್ನೂ ನಾನು ಸಾಲ ಮಾಡಲಿಕ್ಕೆ ಹೋಗುದಿಲ್ಲ, ಇನ್ನೂ ಸಾಲ ಮಾಡಿದರೆ ನನಗೆ ತೀರಿಸಲಿಕ್ಕೆ ಯಾವುದಿಲ್ಲ.
ತುಂಬ thanks sir ನಿಮಗೆ ಅಂತೇಳಿ ಅವತ್ತು ನಾನು ಅವರಿಗೆ ಧನ್ಯವಾದ ಹೇಳಿ ಬಂದಿದ್ದೇನೆ. ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಆಗ್ತದೆ, ಸರ್ಕಾರದ ಹಣ ಒಂದು ರಸ್ತೆ ಇಲಾಖೆ ಹಾಳಾಗುವ ಸಂದರ್ಭದಲ್ಲಿ ಏನಾದರೂ ವ್ಯವಸ್ಥೆ ಮಾಡ್ಕೊಳ್ಳಿ. ಆಗ ಅಧ್ಯಕ್ಷರ ನಿರ್ಧಾರವೇ ಅಂತಿಮ ಹೊರತು ವಿರೋಧ ಪಕ್ಷದವರ ನಿರ್ಧಾರ ಅಂತಿಮ ಆಗ್ಲಿಕ್ಕೆ ಸಾಧ್ಯವೇ? ಅವತ್ತು ಅಧ್ಯಕ್ಷರು ಮಾಡಿದ ಒಳ್ಳೆ ಕೆಲಸ ಅಂತ ಆಯ್ತು. ಇವತ್ತು ನನ್ನ ಅವರ ಮಧ್ಯೆ ವ್ಯಾಜ್ಯ ಇದ್ದ ಕಾರಣ ಅದೊಂದು ಚರಂಡಿ ತೆರವುಗೊಳಿಸಿದ್ದು ಜಗದೀಶರೇ ಕಾರಣ ಅಂತ. ಎಷ್ಟು ನೋವಿನ ಸಂಗತಿ. ನನಗೂ ಅವರಿಗೇನು ವ್ಯಾಜ್ಯ ಇದೆ? 18ರಿಂದ ಮೊದಲನೇ ಅವಧಿಯಲ್ಲಿ ಮಹಿಳೆಯರು ಪಾಪ ಅನುಭವದ ಕೊರತೆ ಇದೆ. ಈ KRDL ಮತ್ತು ನಿರ್ಮಿತಿಯವರು ಮಾಡುವಂಥ ಕೆಲಸವನ್ನ ಇವರಿಗೆ ಮಾಡಿಸಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಮುಂದೆ ಬದಲಾವಣೆ ಆದಾಗ ಹೊಸ ಅಧ್ಯಕ್ಷ ಪೂರ 33 ಕಾಮಗಾರಿಗಳಲ್ಲಿ ಎಷ್ಟು ಭ್ರಷ್ಟಾಚಾರ ಆಗಿದೆ ಅಂತ ಹೇಳೋದು ಗೊತ್ತಿದೆ ಅವರಿಗೆ. ಕೈ ಜೋಡಿಸಿದ್ನ ಕಾಮಗಾರಿ ಎರಡು ಭ್ರಷ್ಟಾಚಾರ ಅಂತ ನಾಲ್ಕು ಕಾಮಗಾರಿ ಇನ್ನೂ ಪೂರ್ತಿ ಆಗಲಿಲ್ಲ. ಕೋಟಿಯಲ್ಲಿ 1 ಕೋಟಿ 70 ಲಕ್ಷವನ್ನು ಮೇಲೆ ಗ್ರಾಮದ ಟ್ರೀ ಪಾರ್ಕಿಗೆ ಹಸ್ತಾಂತರ ಮಾಡಿದ್ದಾರೆ. ಆದರೂ ಕೂಡ ನಾನು ಎಲ್ಲಿ ಕೂಡ ಪತ್ರಿಕಾಗೋಷ್ಠಿ ಕರೆದು ಯಾರಿಗೂ ಅವಮಾನಕರವಾಗಿ ಮಾತಾಡಲಿಲ್ಲ. ಅಧ್ಯಕ್ಷರೇ, ಕಾಮಗಾರಿಯನ್ನು ಪೂರ್ತಿಗೊಳಿಸಿ ಈ 10 ಕೋಟಿ ಮತ್ತು 13 ಕೋಟಿ ಸಮಗ್ರ ಕುಡಿಯುವ ನೀರಿನ ಯೋಜನೆ ತಂದರು 2017. ಆ 5 ಸಾಮರ್ಥ್ಯದ ಶುಚಿಗೊಳಿಸಿ ನಗರದ ನಾಗರಿಕ ನೀರನ್ನು ಕೊಡಿ ಅಂತ ಹೇಳಿದೆ. ಅದನ್ನ ಇವತ್ತಿನವರೆಗೆ ಆ ಟ್ಯಾಂಕ್ ಅನ್ನ ಮಾಡಿಸ್ಲಿಕ್ಕೆ ಆಗ್ಲಿಲ್ಲ ನಮ್ಮ ಆಡಳಿತ ಮಂಡಳಿಗೆ. 33 ಕಾಮಗಾರಿಗಳನ್ನು ಪೂರ್ತಿ ಮಾಡಲಿಕ್ಕೆ ಆಗಲಿಲ್ಲ ಈ ಆಡಳಿತ ಮಂಡಳಿಗೆ. ಕಳಪೆ ಕಾಮಗಾರಿಗೆ KRD ಮಾಡಿದ ಕಳಪೆ ಕಾಮಗಾರಿ ಕೂಡ ಇವರು ಪೇಮೆಂಟ್ ಮಾಡಿದ್ದಾರೆ ನಮ್ಮ ನಗರ ಪಂಚಾಯತ್. ನಾನು ಪ್ರತಿಭಟನೆ ಮಾಡಲಿಲ್ಲ ಎಲ್ಲೂ ಕೂಡ. ನನಗೆ ಸಿಕ್ಕಿದ್ದು ಭ್ರಷ್ಟಾಚಾರದ ಪಟ್ಟ ಮಾಡಿದ್ಯಾರು? ಇದನ್ನ ಸಮಸ್ತ ನಾಗರಿಕ ಬಂಧುಗಳು ನೋಡ್ಲಿ. ನನಗೆ ನನ್ನ ಸ್ನೇಹಿತ ದೇವಿಗೆ ಹೇಳಿದ್ರು ಕೂಡ ನಾನು ಯಾರಿಗೂ ದೇವಿಗೆ ಹೇಳುವನಲ್ಲ. ನನಗೆಲ್ಲರ ಮೇಲೆ ಗೌರವ ಇದೆ, ಇನ್ನೂ ಗೌರವ ಇದೆ. ಆ ಹೇಳಿದ ಮಾತು ಅವರ ಆತ್ಮಸಾಕ್ಷಿಗೆ ಒಂದಲ್ಲ ಒಂದು ದಿನ ಹೊಡೆತ ಅವರ ಆತ್ಮಸಾಕ್ಷಿಗೆ, ಅವರ ಮನಸ್ಸಿಗೆ ಆಗ್ತದೆ.
ನಾನು ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ನಾನು ಕೆಲಸ ಮಾಡಿದವನು. ಯಾವ ಒಬ್ಬ ನಮ್ಮ ವಿರೋಧ ಪಕ್ಷದವರು, ಯಾವುದೇ ರಾಷ್ಟ್ರೀಯ ಪಕ್ಷದವರು ಕೂಡ ನನಗೆ ಒಂದು ಶಬ್ದವನ್ನು ಇರ್ತದೆ, ಇವರು ಯಾವ ಪ್ರಚೋದನೆಯಿಂದ ನನಗೆ ಈ ತರ ಮಾತಾಡಿದ್ರು. ಸಾಮಾಜಿಕ ಜಾಲತಾಣದಲ್ಲಿ ನಾನು ಒಂದು ಅಕ್ಷರವೂ ಬರೆದವನಲ್ಲ, ನಾನು ಬರೀ ಅಂತ ಹೇಳಿದವನೂ ಅಲ್ಲ, ಅಧ್ಯಕ್ಷರ ವಿರುದ್ಧ ಬರೀ ಅಂತನೂ ಹೇಳಿದವನಲ್ಲ. ನನ್ನ ಆತ್ಮಸಾಕ್ಷಿಯಾಗಿ ಹೇಳ್ತಾ ಇದ್ದೆ, ಯಾರು ಹಾಗಿಲ್ಲ. ಇಂಥದ್ರಲ್ಲಿ ನನಗೆ ಪತ್ರಿಕಾಗೋಷ್ಠಿಯಲ್ಲಿ ಪ್ರಥಮವಾಗಿ ಹವ್ಯಾಸಗಳಿಂದ ಅವರು ಚಿಕ್ಕವರು, ಆದರೂ ನಾನು ಅವರಿಗೆ ನೀವು, ನನಗೆ ನೀನು, ನಾನು ಒಂದು ಬಿಲ್ಲ ಬಡ ಒಬ್ಬ ಸದಸ್ಯ, ನಾವು ಕೆಳವರ್ಗದವರು, ನನ್ನನ್ನು ತುಳಿತಾ ಇದ್ದಾರೆ. ಹಿಂದೆಯೂ ತುಳಿತಕ್ಕೆ ಒಳಗಾದವನು, ಒಳಗಾದ ಸಮುದಾಯ. ಇವತ್ತು ನಾನು ತುಳಿತಕ್ಕೆ ಒಳಗಾಗಿದ್ದೇನೆ. ಅದನ್ನು ಬದಿಯಲ್ಲಿ ಹಾಕಿ, ಮೂಲೆಯಲ್ಲಿ ಹಾಕಿ ತುಕ್ಕು ಹಿಡಿಯುವ ಹಾಗೆ ನಾನೇನು ಮಾಡಲಿಲ್ಲ. ಎಲ್ಲವನ್ನ ಶೇಖರಣೆ ಶುದ್ಧೀಕರಣ ಕಾರ್ಯಾಗಾರದ ನಾನೇನು ಸಾಗಿಸಲಿಲ್ಲ. ಅದನ್ನು ಭ್ರಷ್ಟಾಚಾರದ ಆರೋಪ ಮಾಡಿದೆ. ನಾನು ವಿಪಕ್ಷದವನು. ಆಡಳಿತ ಪಕ್ಷ ಎಷ್ಟೇ ಸಮರ್ಥವಾಗಿದ್ದರೂ ಆ ಆಡಳಿತ ಪಕ್ಷದ ಒಂದು ಕಾರ್ಯವೈಖರಿಯನ್ನ ಬಹಳ ಹತ್ತಿರದಿಂದ ನೋಡಿಕೊಂಡು ವಿರೋಧ ಪಕ್ಷದಲ್ಲಿದ್ದುಕೊಂಡು ಸಮರ್ಥವಾಗಿ ನಾನು ಅದನ್ನ ಸಲಹೆ ಸೂಚನೆಯನ್ನು ಕೊಡ್ತಾ ಬಂದಿದ್ದೇನೆ. ಬಹುಶಃ ಅದವರಿಗೆ ಸರಿಯಾಗಿ ಕಂಡು ಬರಲಿಲ್ಲ ನನ್ನ ಒಂದು ಪ್ರತಿರೋಧ. ಸಹಕಾರ ಕೊಟ್ಟಿದ್ದೇನೆ, ತಪ್ಪನ್ನು ತಪ್ಪು ಅಂತ ಹೇಳಿದ್ದೇನೆ. ಅದು ನಮ್ಮ ಅಧ್ಯಕ್ಷರಿಗೆ ಇಷ್ಟ ಆಗಲಿಲ್ಲ ಅಂತ ಕಾಣ್ತದೆ. ನಗರ ಪಂಚಾಯತಲ್ಲಿ ಯಾವುದೇ ಬಿ ಖಾತಾದಲ್ಲಿ ಬ್ರೋಕರ್ಗಳಂತೇಳಿ ಇಲ್ಲ. ಆದರೆ ಬಿ ಖಾತಾಕ್ಕೆ ನನ್ನನ್ನು ಬಿ ಖಾತಾ ಬ್ರೋಕರ್ ಅಂತೇಳಿ ಅವಮಾನಿಸಿದರು. ಇದು ಅವರ ಸ್ಥಾನಕ್ಕೆ ಯೋಗ್ಯವಾದ ಮಾತಲ್ಲ. ನನ್ನನ್ನು ಏಕವಚನದಲ್ಲಿ ನಿಂದಿಸಿದರು.
ಒಂದು ಕಡೆ ಸರ್ಕಾರದ ಯೋಜನೆಯನ್ನು ಕಾರ್ಯಗತ ಮಾಡಿ ಅಂತೇಳಿ ಮುಖ್ಯಾಧಿಕಾರಿ ನನ್ನ ಹತ್ರ ನಿಮ್ಮ ವಾರ್ಡಲ್ಲೇ ಅಭಿಯಾನವನ್ನು ಮಾಡುವಂತ ವಿನಂತಿ ಮಾಡೋದು, ಇನ್ನೊಂದು ಕಡೆ ಬಿ ಖಾತೆಯಿಂದ ನಮ್ಮ ಪಂಚಾಯತಿಗೆ ಆದಾಯ ಬರಲಿಕ್ಕೆ ನೀವೇ ಕಾರಣ, ಪ್ರಾಮಾಣಿಕ ದುಡಿದಿರಿ ಅಂತ ಹೇಳುವಂತ ಇಲಾಖೆಯವರು ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪವನ್ನ ಹೊರಿಸಿದ್ರು. ನಾನು ಅದೆಷ್ಟೋ ಮಂದಿ ಸರ್ಕಾರಿ ನಿವೇಶನ 1.75 ಸೆನ್ಸ್ ಇರ್ಬೋದು, 2.75 ಸೆನ್ಸ್ ಇರ್ಬೋದು, 5 ಸೆನ್ಸ್ ಇರ್ಬೋದು, ಅಂಥವರಿಗೆಲ್ಲ ನಾನು ಉಚಿತವಾಗಿ ಅವರ ಮನೆ ಬಾಗಿಲಿಗೆ ಹೋಗಿ, ಅವರು ಫೋನ್ ಮಾಡಿ ಕರೆದಾಗ ಮನೆ ಬಾಗಿಲಿಗೆ ಹೋಗಿ ಅವರಿಗೆಲ್ಲ ನಾನು ಉಚಿತವಾಗಿ ಸೇವೆಯನ್ನು ಕೊಟ್ಟಿದ್ದೇನೆ. ನಾನೊಬ್ಬ ಸದಸ್ಯ, ನನ್ನ ಕರ್ತವ್ಯವನ್ನು ನಾನು ಮಾಡಬೇಕಿತ್ತು, ಅದನ್ನು ಮಾಡಿದ್ದೇನೆ. 100 ರೂಪಾಯಿ ಸ್ಥಾಯಿ ಸಮಿತಿ ಫೀಸ್, ಆ 1,000 2.5 ವರ್ಷಕ್ಕೆ ಎಷ್ಟಾಯಿತು? 24,000, 30,000. ಈ 30,000ವನ್ನು ನಾನು ಪ್ರತ್ಯೇಕವಾಗಿ ತಿಂಗಳ ತಿಂಗಳ ಬಂದ ಹಣವನ್ನು ಪ್ರತ್ಯೇಕವಾಗಿ ಇಟ್ಟು ಆ 30,000ವನ್ನ ನನ್ನ ಕ್ಷೇತ್ರದಲ್ಲಿ 2-3 ಕಡೆ ರಸ್ತೆ, ಖಾಸಗಿ ರಸ್ತೆ ಆದರೂ ಆ ಖಾಸಗಿ ರಸ್ತೆಯನ್ನು ಚೆಂದ ಮಾಡಿಕೊಟ್ಟಿದ್ದೇನೆ. ಈಗ ಇರ್ತಕ್ಕಂಥ ಅವಧಿಯಲ್ಲಿ ನಾನು ಸ್ಥಾಯಿ ಸಮಿತಿ ಸದಸ್ಯರಾಗಲಿಲ್ಲ. ನನಗೆ 800 ರೂಪಾಯಿ ಫೀಸ್, 12 6 18,000 ರೂಪಾಯಿ. ಈ ಎರಡನೇ ವರ್ಷದ ಎರಡನೇ ಅವಧಿ, ನಮ್ಮ ಅಧ್ಯಕ್ಷರ ಅವಧಿಯಲ್ಲಿ ಈಗ 1.5 ವರ್ಷ, ನಾಡ್ದು ಮೇ 7ಕ್ಕಾಗ್ತದೆ. ಈ ಹಣವನ್ನು ಕೂಡ ನಾನು ನನ್ನ ಸೋಷಿಯಲ್ ಸರ್ವಿಸ್ಗಾಗಿ ಮೀಸಲಿಟ್ಟು ಖರ್ಚು ಮಾಡಿದ್ದೇನೆ ವಿನಃ ನನ್ನ ಹೆಂಡತಿ ಮಕ್ಕಳಿಗೆ ಒಂದು ಸೊತ್ತನ್ನು ತಗೊಂಡು ಕೊಡಲಿಲ್ಲ.